ಇನ್ಸೆಪ್ಟ್ ಮಾಡ್ಕೊ ಬಂದಿದ್ದೀನಿ. ಬಟ್ ನಾನು ತೋಟದ ಮನೆಯಲ್ಲೇ ವಾಸ ಮಾಡ್ತಾ ಇರೋದು. ಒಂದು 25 ವರ್ಷದಿಂದ ಕೃಷಿನೇ ಮಾಡ್ತಾ ಇದ್ದೀನಿ. ನಮ್ಮದು ವಿಶ್ವೇಶ್ವರ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಅಂತ ನಾವೆಲ್ಲ ಸ್ನೇಹಿತರು ಒಂದು 18 ವರ್ಷ ಈ ಥರ ಬಾನುಲಿ ಕೃಷಿ ಬೆಳಗು ಕಾರ್ಯಕ್ರಮದಲ್ಲೇ ಉದ್ಘಾಟನೆ ಆಗಿದ ಒಂದು ಸಂಸ್ಥೆ. ಆ ಸಂಸ್ಥೆ ಏನು ಮಾಡ್ತಾ ಇದೆ ಅಂದರೆ, ಯಾರ್ಯಾರು ಸಾಧನೆ ಮಾಡಿರ್ತಾರೆ ಆ ರೈತರುಗಳನ್ನೆಲ್ಲ ಗುರುತಿಸಿ ಅವ್ರ ಬಗ್ಗೆ ಡಾಕ್ಯುಮೆಂಟ್ ಮಾಡ್ತೀವಿ. ಅಂದರೆ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಬಟ್ ಒಂದು ಕಳೆದ 18 ವರ್ಷದಿಂದ ಅವ್ರದ್ದು ಏನು ಸಾಧನೆ ಮಾಡಿದ್ರೆ, ಯಾಕಂದರೆ ಎಷ್ಟೋ ಜನ ಬರೀ ಮಾತಾಡೋರು ಇದ್ದಾರೆ, ನಿಮಗೆ ಗೊತ್ತಿದ್ದಾರೆ. ಬಟ್ ನಿಜವಾಗಿನ ಸಾಧನೆ ಮಾಡಿದರೆ ಅಂಥವ್ರನ್ನ ಸಾಧನೆಯನ್ನು ಗುರುತಿಸಿ ಅವ್ರ ಬಗ್ಗೆ ಬುಕ್ ಮಾಡಿ ಅವ್ರಿಗೆ ಕೃಷಿ ರತ್ನ ಅಂತ ಪ್ರಶಸ್ತಿನ ಕಳೆದ 18 ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀವಿ. ಲಾಸ್ಟ್ ಒನ್ ಇಯರಿಂದ ನಾನು ಪುಸ್ತಕ ಬರೆಯೋದನ್ನ ಬಿಟ್ಬಿಟ್ಟಿದ್ದೆ, ಅಂದರೆ ಏನು ಬೇಡ ಅಂತ. ಬಟ್ ಇವತ್ತು ಅರ್ಚನಾ ಫಾರಂ ಬಂದೆ, ಅಲ್ಲಿ ಬಂತ ಈಗ ನಾನು ಆಲ್ ಓವರ್ ಇಂಡಿಯಾ ತಿರುಗ್ತಾ ಇರ್ತೀನಿ. ನನಗೆ ಒಂಥರ ಹುಚ್ಚು ಪ್ರವಾಸ ಮಾಡೋದು ಅಂತ. ಅದಕ್ಕೆ ನಮ್ಮ ಅಗ್ರಿಯಾನ ಟೂರಿಸಂ ಪ್ರೈವೇಟ್ ಲಿಮಿಟೆಡ್ ಅಂತ ನಾವು ರೈತರ ಸೇರಿ ಕಂಪ್ನಿ ಕೂಡ ಮಾಡಿದ್ದೀವಿ. ಇಲ್ಲಿ ಬಂದ ತಕ್ಷಣ ಏನು ಅನ್ನಿಸ್ತಿಲ್ಲ, ಏನು ವಿಶೇಷತೆ ಇದೆ ಅಂತ. ನನಗೆ ಅಲ್ಲಿ ಏನು ಒಳಗಡೆ ನೋವುಗಳು ಏನು ಗೊತ್ತಾಗ್ಲಿಲ್ಲ, ಅಂದರೆ ಅವ್ರ ಫ್ಯಾಮಿಲಿ ಬಗ್ಗೆ. ಬಟ್ ನನಗೆ ಅನ್ನಿಸ್ತು ಇವ್ರನ್ನ ಡಾಕ್ಯುಮೆಂಟ್ ಮಾಡಬೇಕು ಅಂತ. ಹಾಗೆ ಒಬ್ಬೊಬ್ಬರನ್ನ ಕುಟುಂಬನ ಮಾತಾಡ್ಸ್ಕೊಂಡು ಹೋಗಿದೆ. ಈ ಕುಟುಂಬದಲ್ಲಿ ಭಾಳ ನೋವಿದೆ. ಒಂದು ಉದಾಹರಣೆ ಹೇಳಬೇಕು ಅಂದರೆ, ಒಂದು ಕಾಲದಲ್ಲಿ ರಾಮಸ್ವಾಮಿ ಅವರು ಅವ್ರ ಪತ್ನಿಗೆ ಹೇಳಿದಿರ್ತಾರೆ, ಮಂಜುಳಾ ಅಂದರೆ ಇವ್ರಿಗೆ ಎಲ್ಲರಿಗೂ ಸಹಾಯ ಮಾಡ್ತಾ ಇರ್ತಾರೆ, ಬಟ್ ಅವ್ರ ಕಷ್ಟದಲ್ಲಿ ಯಾರೂ ಸಹಾಯ ಮಾಡಲ್ಲ. ಒಂದು ದಿವಸ ನಾವು ಹೋಗಿ ನೀರಿಗೆ ಕಾರ್ ಸಮೇತ ಹೋಗಿ ನೀರು ಬಿದ್ದುಬಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಳೋ ಅನ್ನೋ ಸ್ಟೇಜ್ಗೆ ಹೋಗಿರ್ತಾರೆ ಅವರು. ಅಂದರೆ ಅದು ನಾನು ಭಾವುಕವಾಗಿ ಹೇಳ್ತಾ ಇದ್ದೀನಿ, ಅದು ಬುಕ್ಕಲ್ಲಿದೆ, ಬರೀ ಓದಿ. ಅಂಥ ಟೈಮ್ಗಳಲ್ಲಿ ಅವ್ರ ಮನೆಯವರು, ಇಲ್ಲ ನಾನಿದ್ದೀನಿ ಜೊತೆಲಿ, ನೀವು ಆ ಥರ ಎಲ್ಲ ನಿರ್ಧಾರ ತಗೊಳ್ಬಾರ್ದು. ಮತ್ತು ಅವ್ರ ಮಗ, ಅವ್ರ ಮಗಳು, ಈ ಥರ ಎಲ್ಲ ಒಂದು ಕೂಡು ಕುಟುಂಬ ಸೇರಿ ಇವತ್ತು ನೋಡಿ ನಾವು ಒಂದು 16 ಎಕರೆ ಜಮೀನ, ಈ ಜಮೀನ ಎಷ್ಟೋ ಸಮಯದಲ್ಲಿ ಸೇಲ್ ಮಾಡೋ ಅವಕಾಶ ಬರುತ್ತೆ. ಆದರೆ ಅವ್ರ ಮಗಳು, ಒಂದು ಕಿರಿ ಮಗಳು ಇಲ್ಲಿ ಒಬ್ಳು ದೇವತೆಯಾಗಿ ನೆಲೆಸಿದ್ದಾಳೆ. ಎಂಥ ಕಷ್ಟ ಆದ್ರೂ ಇದು ಉಳಿಸ್ಕೋಬೇಕು ಅನ್ನೋ ಒಂದು ಪ್ರೀತಿಯಿಂದ ಈ ತೋಟ ಕಟ್ಕೊಂಡಿದ್ದಾರೆ. ನಾವು ಏನಂದ್ರೆ ಯೂಟ್ಯೂಬ್ ಚಾನಲ್ ರೀಲ್ಸ್ಗಳಲ್ಲೆಲ್ಲ ಫಾಸ್ಟ್ ಫುಡ್ ಥರ ಅಲ್ಲಿ ಏನೋ ಒಂದು 5 ನಿಮಿಷಕ್ಕೆ ಮನೋರಂಜನೆ ಸಿಗುತ್ತೆ, ಡೀಟೇಲ್ಸ್ ಸಿಗಲ್ಲ. ಆದರೆ ಒಂದು ಪುಸ್ತಕದಲ್ಲಿ ಪ್ರತಿಯೊಂದನ್ನು ಕಟ್ಕೊಡ್ಬೋದು. ನಾನು ಹೇಳಿದ್ನಲ್ಲ, ಪುಸ್ತಕ ಬರೆಯೋದೇ ಬೇಡ ಅಂದ್ಕೊಂಡಿದ್ದನು. ಇದನ್ನ ಇಲ್ಲಿ ಅಗ್ರಿಕಲ್ಚರ್ ಬಗ್ಗೆ ಹೆಚ್ಚಾಗಿ ಬರ್ದಿಲ್ಲ, ಒಂದು ಕುಟುಂಬ ಪ್ರೀತಿ ಬಗ್ಗೆ ಬರ್ದಿದ್ದೀನಿ. ಅದಕ್ಕೆ ನಾನು ಫಸ್ಟ್ ಟೈಮ್ ನಂದು ಇದು 34ನೇ ಪುಸ್ತಕ, 7 ಭಾಗ ಮಾಡಿದ್ದೀನಿ. ಅಂದರೆ ಪ್ರತಿಯೊಬ್ಬರು ಭಾಗನೂ ಬರ್ದಿದ್ದೀನಿ. ಅಂದರೆ ಅತ್ತೆದೇನು ಪಾತ್ರ, ಸೊಸೆದೇನು ಪಾತ್ರ, ಮಗಳದೇನು ಪಾತ್ರ, ಮಗಂದೇನು ಪಾತ್ರ, ಹಾಗೆ ತಂದೆದೇನು ಪಾತ್ರ, ಈ ಎಲ್ಲ ಒಂದು ಮಿಶ್ರಣ. ನಾವೇನು ಇವತ್ತು ರೈತರುಗಳು ಏನಾಗ್ತಿದ್ದೀವಿ, ಒಂದು ಲೆವೆಲ್ಗೆ ಹೋದಾಗ ಬೇರೆ ಆಗ್ಬೇಕು ಅಂತ ಥಿಂಕ್ ಮಾಡ್ತಿದ್ದೆ. ಆದರೆ ನಾವೆಲ್ಲ ಒಟ್ಟಾಗಿದ್ದು ಏನು ಸಾಧನೆ ಮಾಡಬೇಕು ಅಂದರೆ ಇಲ್ಲೇ ನೀವೆಲ್ಲ ಸಾಕ್ಷಿ, ಇಷ್ಟು ಜನ ಎಲ್ಲ ಸೇರಿರೋಕ್ಕೆ ಅರ್ಚನಾ ಫಾರಂ ಸಾಕ್ಷಿ. ಆ ಒಂದು ಕಿರಿ ಮಗಳು ಒಂದು ಬೋನ್ ಕ್ಯಾನ್ಸರ್ ಆಗಿ ತೀರೋದಾಗ ಇಡೀ ಕುಟುಂಬ ಒಂದು ದುಸ್ಥಿತಿಗೆ ಬರುತ್ತೆ. ಆದರೆ ಆ ಮಗಳು ನೆನಪಲ್ಲಿರೋ ಈ ತೋಟನ ಉಳಿಸ್ಕೋಬೇಕು ಅಂತ ಹೋರಾಟ ಮಾಡ್ತಾರೆ. ಅದೆಲ್ಲ ಕತೆ ಈ ಪುಸ್ತಕದಲ್ಲಿದೆ. ಹಾಗೆ ನಮ್ಮ ಈ ಬಾನುಲಿ ಕೃಷಿ ಬೆಳಗು ಕಾರ್ಯಕ್ರಮದಲ್ಲಿ ಬರೋ ಅತಿಥಿಗಳು, ಅವ್ರ ಸಾಧನೆಗಳು. ಎಕ್ಸಾಂಪಲು, ಒಂದು ಲಾಸ್ಟ್ ಟೈಮ್ ನಾರಾಯಣ ದತ್ತಾತ್ರೇಯ ಹೆಗಡೆ ಅಂತ, ಅವ್ರ ಹೈಸ್ಕೂಲಲ್ಲಿ ಇನ್ನೊಬ್ರು ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ರು. ಇವತ್ತು 45 ಎಕರೆ ಜಮೀನಿದೆ, 100 ಜನಕ್ಕೆ ನೇರವಾಗಿ ಕೆಲಸ ಕೊಟ್ಟಿದ್ದಾರೆ. ಹಾಗೆ ವೇದ ಮನೋಹರ್ ಅಂತ, ಅವರು ಚಿಕ್ಕದ್ರಲ್ಲಿ ಒಂದು ಪೇಪರ್ ತಗೊಳಕ್ಕೂ ದುಡ್ಡಿರಲಿಲ್ಲ, ಇವತ್ತು ಅವ್ರದ್ದು ವ್ಯವಹಾರ 2000 ಕೋಟಿ ಆಗಿದೆ. ಅಂದ್ರೆ ರೈತರು ಹೆಣ್ಮಗಳು. ಈ ಥರದ ಎಲ್ಲ ಸ್ಟೋರಿಗಳು ಇಲ್ಲೇ ಇದೆ. ಈ ಪುಸ್ತಕಗಳು ಇಲ್ಲಿ ಮಾತ್ರ ಬಿಟ್ರೆ ಇನ್ನೆಲ್ಲೂ ಸಿಗಲ್ಲ. ನಾವು ಈ ಕಾರ್ಯಕ್ರಮಕ್ಕೋಸ್ಕರನ ಬುಕ್ ಬರೀತೀವಿ, ಇಲ್ಲಿ ಮಾತ್ರ ಸೇಲ್ ಮಾಡ್ತೀವಿ, ಎಲ್ಲೂ ನಾವು ಸೇಲ್ ಮಾಡಲ್ಲ. ಈ ಪ್ರೋಗ್ರಾಮ್ ಮುಗಿದ್ಮೇಲೆ ಏನು ಚಾರ್ಜ್ ಏನು ಇರಲ್ಲ, 20 ರೂಪಾಯಿ 30 ರೂಪಾಯಿ ನಾಮಿನಲ್ ಚಾರ್ಜ್ ಇರುತ್ತೆ. ದಯವಿಟ್ಟು ಓದಿ. ಈ ಅರ್ಚನಾ ಕುಟುಂಬನ ವ್ಯವಸಾಯದ ಬಗ್ಗೆ ಥಿಂಕ್ ಮಾಡಬೇಡಿ. ಅವ್ರದ್ದೊಂದು ಫ್ಯಾಮಿಲಿ ಹೆಂಗೆ ಒಂದು ಕಷ್ಟದಿಂದ ಮೇಲ್ಗಡೆ ಬಂದು ಇವತ್ತು ನೂರಾರು ಜನ ಕೆಲಸ ಕೊಡೋಕೆ ಆಗಿದೆ, ಅದೆಲ್ಲ ಒಂದು ಹಿನ್ನೆಲೆ ಇದೆ ಅಂತ ಹೇಳ್ತಾ ಇವತ್ತು ಈ ಪುಸ್ತಕನ ನಮ್ಮ ಪ್ರಕಾಶ್ ಸರ್ಗೆ ಅರ್ಪಣೆ ಮಾಡಿ ಅವ್ರ ಜೊತೆ ಮಾತಾಡಿದೆ 1 ಗಂಟೆ. ಅವ್ರ ಮಾರ್ಗದರ್ಶನದಿಂದ ಇವತ್ತು ನಮ್ಮ ರಾಮಸ್ವಾಮಿ ಅವ್ರ ಕುಟುಂಬ 4 ಜನಕ್ಕೆ ಬೆಳಕಾಗಂಗೆ ದಾರಿಲಾಗಿದೆ ಅಂತ ಹಿರಿಯರ ಮುಂದೆ ಇವತ್ತು ಇಲ್ಲಿ ಏನು ವೇದಿಕೆ ಮೇಲಿದ್ದಾರೆ ಎಲ್ಲ ಹಿರಿಯರು ದಯವಿಟ್ಟು ಈ ಪುಸ್ತಕನ ಬಿಡುಗಡೆ ಮಾಡಬೇಕು ಅಂತ ಕೋರ್ಕೊಳ್ತೀನಿ. Thank you.
ಅರ್ಚನಾ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಂತ ಎಲ್ಲ.